ನೋಡಿ, ವಡೆ ಎಷ್ಟು ಚೆನ್ನಾಗಿ ಬಂದಿದೆ. ಮುರಿತಾ ಇದ್ರಂಗೆ ಗರಿ ಗರಿ ಆಗಿದೆ, ಒಳಗಡೆನೂ ಸಾಫ್ಟಾಗಿ ಮೇಲ್ಗಡೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂದಿದೆ. ಟೀ ಜೊತೆಗೆ ಕಾಫಿ ಜೊತೆಗೆ ಒಂದು ಒಳ್ಳೆ ಸ್ನ್ಯಾಕ್ಸ್ ಅಂತ ಹೇಳ್ಬೋದು. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Chaithra Kitchen. ನೀವು ನೋಡ್ತಿದ್ದೀರಾ Chaithra Kitchen YouTube channel. ನಾನಿವತ್ತು ಮಂಡಕ್ಕಿಯಿಂದ ವಡೆ ಮಾಡ್ತಾ ಇದ್ದೀನಿ. ಮಂಡಕ್ಕಿಯಿಂದ ವಡೆ ಮಾಡೋಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಂದರೆ, ಒಂದು ದೊಡ್ಡ ಬೌಲಲ್ಲಿ ಮಂಡಕ್ಕಿ ತೊಗೊಂಡಿದ್ದೀನಿ. ಮಂಡಕ್ಕಿ ಅಂದರೆ ಪುರಿ. ಉಪ್ಪಾದರೆ ನಿಮ್ಮ ಕಡೆ ಯಾವ ಸಿಗುತ್ತೆ ಅದನ್ನು ತೊಗೊಳ್ಳಿ. ಉಪ್ಪು ಇರೋದೇ ತೊಗೊಂಡಿದ್ದೀನಿ ನಾನು. ಒಂದು ಕಾಲು ಬಟ್ಲಷ್ಟು ಮೊಸರು, ಚಿರೋಟಿ ರವೆ ತೊಗೊಂಡಿದ್ದೀನಿ ಒಂದು ಅರ್ಧ ಬೌಲು, ಜೀರಿಗೆ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ತೆಂಗಿನಕಾಯಿನ ಪೀಸ್ನ ಸಣ್ಣ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅಡುಗೆ ಸೋಡಾ, ಉಪ್ಪು, ಶುಂಠಿನ ಚಿಕ್ಕ ಚಿಕ್ಕ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮೊದಲಿಗೆ ಮಂಡಕ್ಕಿ ವಡೆ ಮಾಡಲಿಕ್ಕೆ ನಾನು ಮಂಡಕ್ಕಿನ ಒಂದು 5 ನಿಮಿಷ ನೆನೆಸ್ಕೋಬೇಕು. ಒಂದು ಪಾತ್ರೆಗೆ ಮಂಡಕ್ಕಿನ ಹಾಕೊಳ್ತಾ ಇದ್ದೀನಿ. ಇದನ್ನ ಇವಾಗ ಇದರಲ್ಲಿ ನೀರಲ್ಲಿ ಹಾಕ್ಬಿಟ್ಟು ನೆನೆಸ್ಕೊಳ್ತೀನಿ ಒಂದು 5 ನಿಮಿಷ. ಇದು 5 ನಿಮಿಷ ನೆನೆ ಅಷ್ಟರಲ್ಲಿ ನಾನು ಚಿರೋಟಿ ರವೆ ತೊಗೊಂಡಿದ್ದೀನಲ್ಲ, ಇದನ್ನು ಚಿರೋಟಿ ರವೆ ಆದ್ರೂ ನಾವು ಮಿಕ್ಸಿಯಲ್ಲಿ ಒಂದು ರೌಂಡು ಪುಡಿ ಮಾಡ್ಕೋಬೇಕು. ನಾವು ಪುಡಿ ಮಾಡ್ಕೊಂಡಷ್ಟು ವಡೆ ಚೆನ್ನಾಗಿ ಬರುತ್ತೆ ಸಾಫ್ಟಾಗಿ. ಅದರಿಂದ ನಾನು ಮತ್ತೆ ಮಿಕ್ಸಿ ಜಾರಲ್ಲಿ ಚಿರೋಟಿ ರವೆನೂ ಪೌಡ್ರು ಮಾಡ್ಕೊಳ್ತಾ ಇದ್ದೀನಿ. ಪುರಿ ನೆನೆ ಟೈಮ್ಗೆ ಇದನ್ನು ಪೌಡ್ರು ಮಾಡ್ಕೊಳ್ತೀನಿ. ಇವಾಗ ಚಿರೋಟಿ ರವೆನ ಈ ಥರ ಪೌಡ್ರು ಮಾಡ್ಕೊಂಡಿದ್ದೀನಿ. ಇದನ್ನು ಇವಾಗ ಒಂದು ಬೌಲ್ಗೆ ಹಾಕೊಳ್ಳೋಣ. ಈ ಥರ ಪೌಡ್ರು ಮಾಡ್ಕೊಂಡಿದ್ದೀನಿ. ಮತ್ತು ನಾನು ಇದೇ ಜಾರಿಗೇನೆ ಪುರಿನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಪುರಿ ನೆಂದಿದೆ ಒಂದು 5 ನಿಮಿಷ. ಪುರಿನೂ ಅಷ್ಟೇ ನೀಟಾಗಿ ನೀರೆಲ್ಲನೂ ಈ ಥರ ಹಿಂಡುಬಿಟ್ಟು ಜಾರಿಗೆ ಹಾಕೊಳ್ಳೋಣ. ನಾವು ಹಾಗೆ ಹಾಕ್ಕೊಂಡ್ರೆ ಪುರಿನ ಮಿಕ್ಸಿಲಿ ಗ್ರೈಂಡ್ ಮಾಡಿರ್ತೀವಲ್ಲ, ತೆಳ್ಳಗಾದರೆ ವಡೆ ಶೇಪ್ ಚೆನ್ನಾಗಿ ಬರಲ್ಲ. ಅದರಿಂದ ಆದಷ್ಟು ನೀರೆಲ್ಲ ಚೆನ್ನಾಗಿ ಹಿಂಡ್ಬಿಟ್ಟು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳಿ. ಈ ಮಿಕ್ಸಿ ಒಳಗಡೆ ಪುರಿ ಹಾಕಿದ್ದೀವಿ. ನಂತರ ಒಂದು ಕಾಲು ಬೌಲಷ್ಟು ಮೊಸರು ತೊಗೊಂಡಿದ್ದೀನಿ. ಹುಳಿ ಮೊಸರು ತೊಗೋಬೇಡಿ, ಆದಷ್ಟು ಫ್ರೆಶ್ ಮೊಸರು ತೊಗೊಳ್ಳಿ. ಹುಳಿ ಮೊಸರು ತೊಗೊಂಡ್ರೆ ವಡೆ ಚೆನ್ನಾಗಿ ಬರಲ್ಲ, ಹುಳಿ ಹುಳಿ ಅನ್ಸಿದ್ರೆ ತಿನ್ನೋಕೆ ಇಷ್ಟ ಆಗಲ್ಲ. ನೀರೇನು ಹಾಕೊಳ್ಳೋದು ಬೇಡ. ಅವಶ್ಯಕತೆ ಇದ್ದರೆ ಗಟ್ಟಿ ಆಯಿತು ಅಂದರೆ ಮಾತ್ರ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ. ನಾನು ಈ ಮೊಸರುದೆಲ್ಲ ತೊಳೆದ್ಬಿಟ್ಟು ಇದ್ರೊಳಗಡೆನೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ರುಬ್ಕೊಬರೋಣ. ಮೊಸರು ಮತ್ತು ಪುರಿ ಇದಿಷ್ಟನ್ನು ರುಬ್ಕೊಂಬರ್ತೀನಿ. ನೋಡಿ, ಈ ಥರ ಇದೆ. ಪುರಿನ ಜಾಸ್ತಿ ನುಣ್ಣಗೆ ರುಬ್ಬಕ್ಕಾಗಲ್ಲ, ಸ್ವಲ್ಪ ತರ್ತರಿನೇ ಇರುತ್ತೆ, ಏನಾಗಲ್ಲ. ಈ ರವೆನ ಪೌಡ್ರು ಮಾಡಿದ್ವಲ್ಲ ಅದೇ ಬೌಲ್ಗೆ ಹಾಕೊಳ್ತಾ ಇದ್ದೀನಿ. ಜಾಸ್ತಿ ತಳ್ಳಗಾಗ್ಬಿಟ್ರೆ ಎಣ್ಣೆ ಕುಡಿಯುತ್ತೆ ವಡೆ, ಆದಷ್ಟು ನೋಡಿಕೊಂಡು ಮಾಡ್ಕೊಳ್ಳಿ.
ನಾನೀಗ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಸಣ್ಣ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು, ಶುಂಠಿ ಒಂದು ಅರ್ಧ ಇಂಚಷ್ಟು, ಅದನ್ನು ಸಣ್ಣ ಸಣ್ಣ ಕಟ್ ಮಾಡಿ ಹಾಕಿದ್ದೀನಿ. ತೆಂಗಿನಕಾಯಿ ಪೀಸಸ್ಸು, ಜೀರಿಗೆ, ಅಡುಗೆ ಸೋಡಾ ಒಂದು ಚಿಟಿಕೆಯಷ್ಟು, ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ಅದನ್ನು ಸಣ್ಣ ಸಣ್ಣ ಕಟ್ ಮಾಡಿದ್ದೀನಿ, 2 ಹಸಿಮೆಣ್ಸಿನ್ಕಾಯಿ. ಇವಾಗ ನಾನು ಪುರಿ ಉಪ್ಪಾಗಿದೆ, ಸೊ ಉಪ್ಪಿನ ಪುರಿ ತೊಗೊಂಡಿದ್ದೀನಿ, ಅದರಿಂದ ಸ್ವಲ್ಪ ನೋಡಿಕೊಂಡು ಉಪ್ಪನ್ನ ಸೇರಿಸ್ಕೋಬೇಕು. ಒಂದೇ ಸಲ ನೀರು ಹಾಕೋಬಿಡ್ಬೇಡಿ, ರುಬ್ಬಿರೋ ಮಿಶ್ರಣದಲ್ಲೇ ಕರೆಕ್ಟ್ ಆಗುತ್ತೆ ಅಂದರೆ ಅದೇ ಇದರಲ್ಲೇ ಕಲಿಸ್ಕೊಳ್ಳಿ, ಒಟ್ಟಿಗೆ ಜಾಸ್ತಿ ನೀರು ಹಾಕೋಬಿಡ್ಬೇಡಿ. ಇವಾಗ ನೀವು ವಡೆನ ಕಡಲೆಬೇಳೆ ವಡೆ ಮತ್ತು ತಡ್ನಿಕಾಳು ವಡೆ ಎಲ್ಲ ಥರ ವಡೆಗಳು ತಿಂದಿರ್ತೀರ. ಈ ಥರ ಮಂಡಕ್ಕಿಯಿಂದ ವಡೆ ಮಾಡಿ ಒಂದು ಟೈಮು ಚೆನ್ನಾಗಿರುತ್ತೆ. ಕಾಳನ್ನೆಲ್ಲ ನೆನೆಸಂಗಿಲ್ಲ, ರುಬ್ಬಂಗಿಲ್ಲ. ಈಸಿಯಾಗಿ ಕಾಫಿ ಟೀ ಮಾಡೋ ಟೈಮ್ಗೆ ಮಕ್ಳಿಗೆ ಸ್ನ್ಯಾಕ್ಸ್ಗೆ, ಮನೆಯವ್ರಿಗೆಲ್ಲ ಸ್ನ್ಯಾಕ್ಸ್ಗೆ ಆರಾಮಾಗಿ ಮನೆಯಲ್ಲೇ ಮಾಡ್ಕೊಡ್ಬೋದು ಹೆಲ್ತಿಯಾಗಿ. ಇವಾಗ ಇನ್ನೊಂದು ಸ್ವಲ್ಪ ನೀರು ಹಾಕೊಳ್ಳೋಣ. ರವೆ ಹಾಕಿರೋದ್ರಿಂದ ಸ್ವಲ್ಪ ಗಟ್ಟಿ ಆಗೋ ಚಾನ್ಸಸ್ ಇರುತ್ತೆ, ಅದರಿಂದ ಇನ್ನೊಂದು ಸ್ವಲ್ಪ ನೀರು ಹಾಕೊಳ್ತಾ ಇದ್ದೀನಿ. ಮಾಮೂಲಿ ನೀವು ವಡೆ ಮಾಡ್ತೀರಲ್ಲ ಅದೇ ಹಿಟ್ಟಿನ ಅದಕ್ಕಿದ್ರೆ ಸಾಕು. ಇದು ನೋಡಿ, ಇದು ಇವಾಗ ಕರೆಕ್ಟಾಗಿದೆ. ಇದನ್ನ ಇವಾಗ ಒಂದು 10 ನಿಮಿಷ ನೆನೆಯಕ್ಕೆ ಇಟ್ಬಿಡೋಣ. ರವೆ ಹಾಕಿರೋದ್ರಿಂದ ಇದೊಂದು 10 ನಿಮಿಷ ನೆನೆದ್ರೇ ಚೆನ್ನಾಗಿ ಕ್ರಿಸ್ಪಿಯಾಗಿ ಮಂಡಕ್ಕಿ ವಡೆ ರೆಡಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಇದು ಒಂದು 10 ನಿಮಿಷ ಎಲ್ಲ ಕಲಸಿಟ್ಟಿದ್ವಲ್ಲ ಈ ಹಿಟ್ಟು, ಇವಾಗ ಒಂದು 10 ನಿಮಿಷ ನೆಂದಿದೆ. ಇವಾಗ ನಾನು ಇನ್ನೊಂದು ಕಡೆ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಉಪ್ಪೆಲ್ಲ ಸರಿಯಾಗಿದೆ ಅಂತ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಈ ಹಿಟ್ಟಲ್ಲೇ ಹಸಿ ಈ ಎಣ್ಣೆಗೆ ಹಾಕೋಕ್ಕಿಂತ ಮುಂಚೆನೇ ಹಿಟ್ಟನ್ನ ಸ್ವಲ್ಪ ಬಾಯಿಗೆ ಹಾಕೊಂಡು ಉಪ್ಪೆಲ್ಲ ಕರೆಕ್ಟಾಗಿದೆ ಅಂತ ಚೆಕ್ ಮಾಡಿಕೊಂಡು ಇವಾಗ ಇದನ್ನು ಕೈಯಲ್ಲಾದರೂ ತೊಟ್ಕೋಬೋದು, ಇಲ್ಲ ಬಾಳೆದೆಲೆಯಲ್ಲಿ, ಇಲ್ಲ ಕವರಲ್ಲಿ ಯಾವುದ್ರಲ್ಲಾದ್ರೂ ತೊಟ್ಕೋಬೋದು. ಎಕ್ಸ್ಪೀರಿಯೆನ್ಸ್ ಇರೋರು ಯಾವುದ್ರಲ್ಲಾದ್ರೂ ತೊಟ್ಕೋಬೋದು. ನಾನಿವಾಗ ಕೈಯಲ್ಲೇ ತೊಟ್ಟಿ ತೋರಿಸ್ತಾ ಇದ್ದೀನಿ. ನಿಮಗೆ ಉದ್ದಿನ ವಡೆ ಶೇಪ್ ಬರಲಿಲ್ಲ ಅಂದರೆ ಬೋಂಡ ಶೇಪು ಬೇಕಾದರೂ ಹಾಕೋಬೋದು ಎಣ್ಣೆಯಲ್ಲಿ. ಯಾವ ವಡೆ ಮಾಡೋಕ್ಕೆ ಬರಲ್ಲ ಅಂದವರು ಸಹ ಈ ರೀತಿ ಉದ್ದಿನ ವಡೆನ ಉದ್ದಿನ ವಡೆ ಥರ ಮಾಡ್ಬೋದು ಮಂಡಕ್ಕಿಯಿಂದ. ಇವಾಗ ಎಣ್ಣೆ ಕಾದಿದೆ ಅಂತ ಸ್ವಲ್ಪ ಹಿಟ್ಟನ್ನ ಇದ್ರೊಳಗಡೆ ಹಾಕ್ತೀನಿ. ಇವಾಗ ಪಕ್ಕದಲ್ಲೇ ನೀರು ಇಟ್ಕೊಂಡಿದ್ದೀನಿ. ಈ ಥರ ಕೈಯಲ್ಲೇ ಅಗ್ಲಕ್ಕೆ ತೊಟ್ಕೊಬಿಟ್ಟು ಮಧ್ಯದಲ್ಲಿ ಹೋಲ್ ಮಾಡಿ ಎಣ್ಣೆಗೆ ಬಿಟ್ಕೊಳ್ಳೋಣ. ಎಣ್ಣೆಗೆ ಹಾಕುವಾಗ ಸ್ವಲ್ಪ ಹುಷಾರು, ಹೊಸ್ದಾಗಿ ಮಾಡುವಂಥವ್ರು ನೋಡ್ಕೊಂಡು ಕೈನ ಹಿಂದೆ ಇಟ್ಕೊಂಡು ಹಾಕಿ. ಆದಷ್ಟು ಉರಿನ ಸಣ್ಣ ಉರಿಲೇ ಇಟ್ಕೊಳ್ಳಿ.
ಈ ಥರ ಬೆಟ್ಟಲ್ಲಿ ಈ ಥರ ಅಗಲ ಮಾಡಿಬಿಟ್ಟು ಮಧ್ಯದಲ್ಲಿ ಈ ಥರ ಹೋಲ್ ಮಾಡಿ ಈ ಥರ ಎಣ್ಣೆಗೆ ಬಿಟ್ಕೊಳ್ಳೋದಷ್ಟೇ. ಇದನ್ನ ಆದಷ್ಟು ಸಣ್ಣ ಉರಿಲೇ ಬೇಯಿಸ್ಕೊಳ್ಳಿ. ಕಂದು ಬಣ್ಣ ಬರಬೇಕು, ಒಳಗಡೆ ಮೇಲ್ಗಡೆ ಕ್ರಿಸ್ಪಿ ಕ್ರಿಸ್ಪಿಯಾಗಿ, ಒಳಗಡೆ ಸಾಫ್ಟಾಗಿ ವಡೆ ರೆಡಿ ಆಗುತ್ತೆ. ಯಾರು ಗೆಸ್ಟ್ ಬಂದರೆ 10 ನಿಮಿಷದಲ್ಲೇ ಟೀ ಕಾಫಿ ಮಾಡ್ತಾ ಮಾಡ್ತಾನೆ ವಡೆನೂ ಸಹ ಮಾಡ್ಕೊಡ್ಬೋದು. ಆದರೂ ನಾವು ಇವಾಗ ಈ ಮಿಶ್ರಣ ಏನಾದರೂ ನಿಮಗೆ ತಳ್ಳ ಆಯಿತು, ತೀರಾ ತಳ್ಳ ಆಯಿತು, ವಡೆ ತೊಟ್ಟಕ್ಕಾಗ್ತಾ ಇಲ್ಲ ಅಂದರೆ ಅವಾಗ 1-2 ಸ್ಪೂನು ಅಕ್ಕಿ ಹಿಟ್ಟು ಹಾಕೊಳ್ಳಿ, ಅವಾಗ ಕರೆಕ್ಟಾಗಿ ಬರುತ್ತೆ. ತುಂಬ ತಳ್ಳಗೆ ಮಾಡ್ಕೊಬಿಡ್ಬೇಡಿ, ಎಣ್ಣೆ ಕುಡಿಯುತ್ತೆ. ಈ ಅದಕ್ಕಿದ್ರೆ ಸಾಕು. ಬೋಂಡ ಹಿಟ್ಟು ಮತ್ತು ವಡೆ ಹಿಟ್ಟೆಲ್ಲ ಮಾಮೂಲಿ ಮನೆಯಲ್ಲಿ ಮಾಡ್ತೀರಲ್ಲ, ಅದೇ ಥರ ಇದೂ ಅಷ್ಟೆ. ಬೇಗ ಆಗ್ಬಿಡ್ಲಿ ಅಂತ ಜೋರು ಉರಿ ಇಟ್ಕೊಂಡು ಬೇಯಿಸ್ಬಿಡ್ಬೇಡಿ, ಚೆನ್ನಾಗಿ ಬರಲ್ಲ, ಮೇಲೆಲ್ಲ ಸೀದೋದಂಗಾಗುತ್ತೆ, ಒಳಗಡೆ ಬೆಂದಿರೋದಿಲ್ಲ. ಆದಷ್ಟು ಸಣ್ಣ ಉರಿಲೇನೆ ಅಚ್ಚಿ ಮಗ್ಚಿ ಬೇಯಿಸ್ಕೊಳ್ಳಿ. ಕಲ್ಲರು ಗೋಲ್ಡನ್ ಕಲರ್ ಬರಲಿ. ಸೇಮ್ ಉದ್ದಿನ ವಡೆ ಹೆಂಗೆ ಬರುತ್ತೆ ಸೇಮ್ ಅದೇ ಥರನೇ ಬರುತ್ತೆ ಇದೂ. ನಾನು ಸಣ್ಣ ಉರಿಲೇನೆ ಕಂದು ಬಣ್ಣ ಬರೋ ತನಕ ಈ ವಡೆನ ಬೇಯಿಸ್ಕೊಂಡಿದ್ದೀನಿ. ನೋಡಿ, ಇದು ಈ ಕಲರ್ ಬಂದರೆ ಪರ್ಫೆಕ್ಟಾಗಿ ಒಳಗಡೆ ಮತ್ತು ಮೇಲ್ಗಡೆ ಎರಡು ಕಡೆನೂ ಬೆಂದಿದೆ ಅಂತ. ನಾನು ಒಂದು ಟಿಶ್ಯೂ ಪೇಪರ್ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಟಿಶ್ಯೂ ಪೇಪರ್ ಮೇಲೆ ಹಾಕೊಳ್ಳೋಣ. ನೋಡ್ಕೊ ಬಂದ್ರಲ್ಲ ಇನ್ಸ್ಟೆಂಟಾಗಿ ಮಂಡಕ್ಕಿಯಿಂದ ವಡೆ ಹೇಗೆ ಮಾಡೋದು ಅಂತ. ನೋಡಿ, ವಡೆ ಎಷ್ಟು ಚೆನ್ನಾಗಿ ಬಂದಿದೆ. ಮುರಿತಾ ಇದ್ರಂಗೆ ಗರಿ ಗರಿ ಆಗಿದೆ, ಒಳಗಡೆನೂ ಸಾಫ್ಟಾಗಿ ಮೇಲ್ಗಡೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂದಿದೆ. ಮಾಡಿದೆ ಇದನ್ನು ಮನೆಯಲ್ಲಿ ಮಕ್ಳಿಗೆ ಮಾಡಿಕೊಡಿ. ಟೀ ಜೊತೆಗೆ ಕಾಫಿ ಜೊತೆಗೆ ಒಂದು ಒಳ್ಳೆ ಸ್ನ್ಯಾಕ್ಸ್ ಅಂತ ಹೇಳ್ಬೋದು. ಒಂದು ತಿನ್ನೋರೆಲ್ಲ 2-3 ತಿಂತಾರೆ. ನೋಡಿ, ಇಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂದಿದೆ, ಒಳಗಡೆ ಎಲ್ಲ ಚೆನ್ನಾಗಿ ಬೆಂದಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಇನ್ನೊಂದು ರೆಸಿಪಿಯೊಂದಿಗೆ. ನಾನು ನಿಮ್ಮ Chaithra Kitchen.